Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಸೋಮವಾರ, ಅಂಗಡಿ ಎಲ್ಲ ತೆಗ್ದಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದೆ. ಇವತ್ತು ಆ್ಯಕ್ಚುಲಿ ಏನಪ್ಪ ವಿಷಯ ಅಂದರೆ, ನಮ್ಮ ಅಕ್ಕ ಅವ್ರು ಬರ್ತಾಯಿದ್ದಾರೆ. ನಮ್ಮ ಅಕ್ಕ ಒಬ್ಬರು ಫ್ರೆಂಡು ನಂದಿನಿ ಅಂತ ಊರಿಂದ. ಅವ್ರು ಏನಕ್ಕಪ್ಪ ಬರ್ತಾ ಇದ್ದಾರೆ ಅಂದರೆ, ಅವರು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೋಬೇಕಂತೆ, ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಹಂಗಾಗಿ ಅಪರೂಪಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಏನಾದರೂ ಅಂದರೆ ಸ್ಪೆಷಲ್ ಏನು ಇವತ್ತು ವಾರ ಮಾಡೋದಿಲ್ಲ, ಸೋಮವಾರ ನಮ್ಮ ದೇವ್ರ ವಾರ ಇವತ್ತು ಮಾಡಲ್ಲ ನಾವೇನೂ. ಹಂಗಾಗಿ ಸ್ವಲ್ಪ ಪಾಯಸ ಮಾಡೋಣ. ನಾನು ಆ್ಯಕ್ಚುಲಿ ಅವ್ರಿಗೆ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳಿದರು. ನಾನು ಎದ್ದಿದ್ದೆ, ಎಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ತರಕಾರಿ ಉಪ್ಪಿಟ್ಟೆಲ್ಲ ಮಾಡಿದ್ದೆ. ಆಮೇಲೆ ಫೋನ್ ಮಾಡಿದ್ರೆ ಇಲ್ಲ ಈಗ ಹೊರಡ್ತಾ ಇದ್ದೀವಿ ಅಂದರು. ಆ್ಯಕ್ಚುಲಿ ಅವ್ರು ಮಧ್ಯಾಹ್ನ ಆಗುತ್ತೆ ಅನಿಸುತ್ತೆ, ಅದಕ್ಕೋಸ್ಕರ ಅಪರೂಪಕ್ಕೆ ಬರ್ತಾ ಇದ್ದಾರೆ. ಏನಾದರೂ ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮೂಲಂಗಿ ಇತ್ತು, ತರಕಾರಿ ಹಾಕಿ ಮೂಲಂಗಿ ಹಾಕಿ ಸಾಂಬಾರು ಮಾಡಿದ್ದೀನಿ, ರೈಸ್ ಇದೆ. ಮತ್ತು ಇವಾಗ ಬಂದುಬಿಟ್ಟು ಸ್ವಲ್ಪ ಪಾಯಸ ಮಾಡಿಬಿಡೋಣ, ಆದರೆ ಒಂಚೂರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ರವೆ ಪಾಯಸ. ರವೆ ಆಲ್ರೆಡಿ ಹುರಿದಿಕ್ಕಿದ್ದೆ. ಅದನ್ನು ನೀರು ಹಾಕ್ಬಿಟ್ಟು ಬಿಸಿ ನೀರು ಕಾಯಿಸ್ಬಿಟ್ಟು ಹಾಕಿ ಬೇಯಿಸ್ತಾಯಿದ್ದೀನಿ. ನಾನು ಶಾವಿಗೆ ಹಾಕಿದ್ರೆ ಡೈರೆಕ್ಟಾಗಿ ಹಾಕಲ್ಲ. ಆಮೇಲೆ ಸ ಬೆಲ್ಲ ಬಂದುಬಿಟ್ಟು ಸಪ್ರೇಟಾಗಿ ಕುದಿಸ್ಕೊತೀನಿ. ಯಾಕೆಂದರೆ ಡೈರೆಕ್ಟಾಗಿ ಹಾಕಿದ್ರೆ ರವೆ ಬೇಯಲ್ಲ ಅಂದ್ಬಿಟ್ಟು ನೀರಲ್ಲಿ ಸ್ವಲ್ಪ ರವೆನ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಾದಮೇಲೆ ಸಕ್ಕರೆ ಇದು ಬೆಲ್ಲ ಏನಕ್ಕಪ್ಪ ಕರಗ್ಸೋದು ಅಂದರೆ ಅದ್ರ ಕಲ್ಲು ಗಿಲ್ಲು ಏನಾದರೂ ಇರುತ್ತೆ ಅಂತ ಅಷ್ಟೇ. ಆಮೇಲೆ ಅದನ್ನ ಸೋಸೋದ್ರಲ್ಲಿ ಶೋಧಿಸ್ಕೊಂಡು ತೊಗೋಬೇಕು. ಒಂಚೂರು ರವೆ ಇದು ಶಾವಿಗೆ ಹುರ್ಕೋತಾ ಇದ್ದೀನಿ. ಶಾವಿಗೆನೂ ಡೈರೆಕ್ಟಾಗಿ ಹಾಕ್ತಾಯಿಲ್ಲ ನಾನು, ಹುರಿದ್ಬಿಟ್ಟು ಸ್ವಲ್ಪ ಹಾಲಲ್ಲಿ ಕುದಿಸ್ಕೊತೀನಿ. ಒಂಚೂರು ಬೇಯಿಸ್ಬಿಟ್ರೆ ಆಮೇಲೆ ಡೈರೆಕ್ಟಾಗಿ ಅದು ಹಾಕಿದಾಗ ಬೇಗ ಇದಾಗುತ್ತೆ ಅಂತ ಅಷ್ಟೇ. ಹಾಲಲ್ಲಿ ಸ್ವಲ್ಪ ಅದು ಬೆಂದರೆ ಸಾಕು ಅಷ್ಟೇ. ಬೆಂದ ಮೇಲೆ ಡೈರೆಕ್ಟಾಗಿ ರವೆಗೆ ಹಾಕ್ಕೊಂಡ್ರೆ ಆಯಿತು. ಅದಕ್ಕೆ ಬೆಲ್ಲ ಎಲ್ಲ ಕರಗಿಸಿ ಇದು ಮಾಡಿ ಹಾಕಿರ್ತೀವಲ್ಲ ಸೋಸ್ಬಿಟ್ಟು, ಇದು ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಬೇಕು ಅಂದರೆ ಏಲಕ್ಕಿ ಕಾಯಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಬೋದು. ದ್ರಾಕ್ಷಿ ಇತ್ತು, ಗೋಡಂಬಿ ಇರಲಿಲ್ಲ, ಅದನ್ನೇ ಹಾಕಿದ್ದೀನಿ. ನೋಡಿ, ಇದು ಬೆಲ್ಲದ ನೀರು ಚೆನ್ನಾಗಿ ಕುದಿಸಿ ಸೋಸಿ ಇಟ್ಕೊಂಡಿದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ. ಈ ರೀತಿ ಏನೇ ರವೆ ಪಾಯಸ ಇದು ಒಂಥರ ಬೂಂದಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಬೂಂದಿ ಪಾಯಸ ಮಾಡ್ತಾರಲ್ಲ, ಅವಾಗ ಮಾಡಿದ್ರೆ ಈ ಥರ ಪಾಯಸ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅದು ವೀಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ಇರಲಿಲ್ಲ, ಹಾಗಾಗಿ ಕೈಯಲ್ಲೇ ಮಾಡಿದ್ದೀನಿ, ಸರಿಯಾಗಿ ಬಂದಿಲ್ಲ ವೀಡಿಯೋ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇದೆಲ್ಲ ಮಾಡಿಬಿಟ್ಟು ಆಮೇಲೆ ನಮ್ಮ ಅಕ್ಕವ್ರು ಬಂದರು. ಅವ್ರು ಬಂದಮೇಲೆ ಸ್ವಲ್ಪ ಅದೇನೋ ಮಿಷಿನ್ ನೋಡಬೇಕು ಹೋಗೋಣ ಅಂದ್ರೆ ಅಲ್ಲೆಲ್ಲ ಹೋದ್ವಿ, ನೋಡಿಕೊಂಡು ಬಂದ್ವಿ. ಎರಡು ಮೂರು ಕಡೆ ಹೋಗಿದ್ವಿ. ಆಮೇಲೆ ನೋಡ್ಕೊಂಡು ಬಂದಮೇಲೆ ಮತ್ತೆ ಬಂದು ಊಟ ಮಾಡಿಕೊಂಡು ಆಮೇಲೆ ಮತ್ತೆ ಚಿಕ್ಕಪೇಟೆಗೆ ಹೋದ್ವಿ. ಚಿಕ್ಕಪೇಟೆಯಲ್ಲಿ ಫುಲ್ಲು ಮಳೆ, ಅಲ್ಲೆಲ್ಲ ಓಡಾಡಿಕೊಂಡು ಸೀರೆ ಅಂಗಡಿಗೆಲ್ಲ ಹೋಗಿದ್ವಿ. ಅಲ್ಲಿ ಸುಮಾರು ಸೀರೆಗಳು ಅದು ಇದು ಏನೇನೋ ಅವ್ರು ಎಕ್ಸ್ಚೇಂಜ್ ತೊಗೊಬಂದಿದ್ರು. ಅದೆಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ನೋಡಿಕೊಂಡು ಓಡಾಡಿಕೊಂಡು ಬರೋ ಅಷ್ಟರಲ್ಲಿ ಫುಲ್ಲು ಮಳೆ ಅಂದರೆ ಮಳೆ, ಎಲ್ಲಿ ಈಚೆಗೆ ಬರೋಕ್ಕಾಗ್ತಾಯಿಲ್ಲ. ಆ ಸೀರೆ ಅಂಗಡಿಲೇ ಇದ್ವಿ. ಆಮೇಲೆ ಹೆಂಗೋ ಈಚೆ ಬಂದ್ವಿ. ಅವ್ರು ಬೇರೆ ಸರಿಯಾಗಿ ಸೀರೆಗಳನ್ನೇ ತೋರಿಸ್ತಾ ಇಲ್ಲ, ಎಕ್ಸ್ಚೇಂಜಿಗೆ ಬಂದುಬಿಟ್ಟಿದ್ದಾರೆ ಅಂತ. ಆದರೆ ಅವರು ಈಗ ಸ್ಟಾಪ್ ಮಾಡಿದ್ದಾರೆ, ಸೀರೆಗಳು ಸರಿಯಾಗಿ ಸೇಲ್ ಆಗ್ತಾಯಿಲ್ಲ, ದುಡ್ಡು ಸರಿಯಾಗಿ ಕೊಡ್ತಾಯಿಲ್ಲ. ಅದಕ್ಕೆ ಈ ಕೊಟ್ಟಿರೋ ಸೀರೆನ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಂಬಿಟ್ರೆ ನಮಗಾದ್ರೂ ಆಗುತ್ತೆ ಏನೋ ಅಂದ್ಕೊಂಡು ಆಲ್ರೆಡಿ ಒಂದು ಸಲ ಬಂದಿದ್ರಂತೆ ಅವರು, ಸರಿಯಾಗಿ ದುಡ್ಡು ಕೊಟ್ಟಿಲ್ಲ, ದುಡ್ಡು ವಾಪಸ್ಸೇ ಕೊಟ್ಟಿಲ್ಲ ಅವರು. ಸೀರೆನೂ ಇಷ್ಟ ಆಗಿಲ್ಲ ಇವ್ರಿಗೆ. ಹಂಗಾಗಿ ಅವ್ರೇನು ಮಾಡಿದ್ದಾರೆ, ನೆಕ್ಸ್ಟ್ ಟೈಮ್ ಬರ್ತೀವಿ ಅಂದ್ಬಿಟ್ಟು ಬಂದುಬಿಟ್ಟಿದ್ದಾರೆ. ಇವಾಗ ಹೋದ್ರೂ ಅವರು ಏನು ಸರಿಯಾಗಿ ರೆಸ್ಪಾನ್ಸೇ ಕೊಡ್ತಾಯಿಲ್ಲ, ಬೇಜಾರಾಗೋಯ್ತು. ಇನ್ನೇನು ಮಾಡೋದು, ಮತ್ತೆ ದುಡ್ಡು ಅವ್ರ ಮೇಲೆ ಬಿಡೋದು ಯಾಕೆ ಅಂದ್ಬಿಟ್ಟು ದುಡ್ಡು ಕೇಳಿದ್ರೆ ದುಡ್ಡು ಕೊಟ್ಟಿಲ್ಲ ಅವರು, ಕೊಡೋದಿಲ್ಲ ಎಲ್ಲಿ ಯಾವ ಕಡೆನೂ. ಒಂದು ಸಲ ತೊಗೊಂಡ ಮೇಲೆ ಅದಕ್ಕೆ ಮತ್ತೆ ಬಟ್ಟೆನೇ ತಗೋಬೇಕು ಹೊರತು ದುಡ್ಡಂತೂ ಕೊಡಲ್ಲ. ಮತ್ತು ಅವ್ರು ಇನ್ನೇನು ಮಾಡೋಕ್ಕಾಗಲಿಲ್ಲ. ಅವ್ರು ಸೀರೆ ತೋರಿಸು ಅಂದರೆ ಅವ್ರು ತೋರಿಸ್ತಾ ಇಲ್ಲ, ಅಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡಿ ಅಂತಾರೆ. ಅಲ್ಲೆಲ್ಲೂ ಯಾವ ಸೀರೆ ಸರಿಯಾಗಿ ಕೇಳ್ತಾರೆ ಸೀರೆ ತೋರಿಸ್ತಾನೆ ಇಲ್ಲ. ಮತ್ತು ಅದರಲ್ಲೇ ಹುಡುಕಿ ಯಾವ್ಯಾವುದೋ ಒಂದಷ್ಟು ಸೀರೆಗಳು ತಗೊಂಡ್ರು. ಆ ಬಿಲ್ಲಿಗೆ ವಜಾ ಮಾಡಬೇಕಲ್ಲ, ಇಲ್ಲ ಅಂದರೆ ಸುಮ್ಮನೆ ದುಡ್ಡು ತಿರ್ಗಾ ಬಂದು ತಿರ್ಗಾ ಹೋಗೋಕ್ಕಾಗಲ್ಲ. ಆಮೇಲೆ ಸೀರೆಗಳಿದ್ದಾವೆ, ತೋರಿಸ್ತಾ ಇಲ್ಲ ಅವರು. ಆಲ್ರೆಡಿ ಅವ್ರು ಫೋನ್ ನಂಬರ್ ಇಸ್ಕೊಂಡಿದ್ರ, ಎಲ್ಲ ಫೋನಲ್ಲಿ ಹಾಕಿದ್ದಾರೆ ಡಿಸೈನ್ಸ್ದು. ಆ ಡಿಸೈನ್ಸ್ ತೋರಿಸಿ ಅಂದರೆ ಅವ್ರು ತೋರಿಸ್ತಾನೆ ಇಲ್ಲ. ಅಂದರೆ ಎಕ್ಸ್ಚೇಂಜ್ಗೆ ಎಕ್ಸ್ಚೇಂಜ್ ಆದರೂ ದುಡ್ಡು ಕೊಟ್ಟಿರ್ತೀವಿ ತಾನೇ, ಸುಮ್ಮ ಸುಮ್ಮನೆ ಕೊಡ್ತಾರಾ? ಅದರಲ್ಲಿ ಏನು ಸೀರೆ ಕೊಟ್ಬಿಟ್ಟು ಇನ್ನೊಂದು ಸೀರೆ ತೊಗೋತೀವಿ ಹೊರತು ಫ್ರೀ ಅಂತೂ ಕೊಡಲ್ವಲ್ಲ. ಆದರೆ ಈ ಜನ ಕೇಳೋದೇ ಇಲ್ಲ. ತಗೊಳ್ಳೋವಾಗ ಒಂಥರ ಏನೋ ಒಂಥರ ರೆಸ್ಪೆಕ್ಟ್ ಕೊಟ್ಟು ಇದು ಮಾಡ್ತಾರೆ. ಈ ಥರ ಎಕ್ಸ್ಚೇಂಜ್ಗೆ ಹೋದಾಗ ಆರು ತಿಂಗಳು ನೀವು ಇಟ್ಕೊಂಡು ಕೊಡಿ, ನಿಮ್ಗೇನು ವ್ಯಾಪಾರ ಆಗಲಿಲ್ಲ ರಿಟರ್ನ್ ತಂದು ಕೊಡಿ, ತಗೋತೀವಿ ಮಾಡ್ತೀವಿ, ತಗೋಬೋದು ಅವ್ರು. ಯಾಕೆ ಅಂದರೆ ಅವ್ರಿಗೆ ನಾವು ಒಬ್ಬರಲ್ಲ ಗಿರಾಕಿಗಳು ಸುಮಾರು ಜನ ಬರ್ತಾ ಇರ್ತಾರೆ. ಅದರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಸೀರೆ ಇಷ್ಟ ಆದರೆ ತಗೋತಾರೆ. ಮತ್ತು ಒಬ್ಬರಲ್ಲ ಒಬ್ರು ಬರ್ತಾ ಇರೋದ್ರಿಂದ ಆಗ್ತಾನೇ ಇರುತ್ತೆ, ತಗೋಬೋದು ಅವರು. ಆದರೆ ಅವ್ರೇನು ಮಾಡ್ತಾರೆ, ತಗೊಳ್ಳೋದೇ ಇಲ್ಲ. ಹಂಗೂ ಅವ್ರು ಹಂಗೆ ಹಿಂಗೆ ಮಾಡಿ ಒಂದಷ್ಟು ಎಕ್ಸ್ಚೇಂಜ್ ಮಾಡಿಕೊಂಡು ಬಂದರು. ಆ ಫುಲ್ಲು ಮಳೆಯಲ್ಲೇ ಪಾಪ ಅದೇ ಮೈ ಮಾರ್ಕೆಟ್ ರೋಡಲ್ಲಿ ಅಲ್ಲೆಲ್ಲ ಓಡಾಡ್ಕೊಂಡು ಬಂದು ಅಲ್ಲಿ ಬಂದು ಸ್ಯಾಟ್ಲೈಟ್ಗೆ ಹೋಗ್ತೀವಿ ಅಂದರು. ನೀವು ಹೋಗಿ ಅಂದ್ಬಿಟ್ಟು ನಮ್ಮ ಅಕ್ಕ ಅವರು ಎಲ್ಲ ಹೋದರು. ನಾನು ಈ ಕಡೆ ಮೆಜೆಸ್ಟಿಕ್ ಬಸ್ ಹತ್ಬಿಟ್ಟು ಈ ಕಡೆ ಬಂದೆ. ಅಲ್ಲೆಲ್ಲ ವೀಡಿಯೋಗಳು ಮಾಡೋಕ್ಕಾಗಲಿಲ್ಲ ಮಳೇಲಿ, ಸರಿಯಾಗಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಅಲ್ಲಿ ಮಿಷಿನ್ ಹತ್ರನೂ ಅಷ್ಟೇ, ಯಾರ್ಯಾರೋ ನೋಡ್ತಾರೆ, ಅವರು ಏನಾದರೂ ಅಂತಾರೇನೋ ಅಂದ್ಬಿಟ್ಟು ನಾನು ಅಲ್ಲೂ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮನೇದು ಮಾತ್ರ ಅಷ್ಟೇ, ಮಿಷಿನ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅವ್ರು ಏನಾದರೂ ಅಂತಾರೇನೋ ಅಂದ್ಬಿಟ್ಟು ನಾನು ಅಲ್ಲಿ ವೀಡಿಯೋನೇ ಮಾಡಿಲ್ಲ. ಸುಮ್ಮನೆ ಮಾತಾಡಿಸ್ಕೊಂಡು ರೇಟ್ ಎಷ್ಟು ಏನು ಅಂತ ವಿಚಾರಿಸ್ಕೊಂಡು ಬಂದ್ವಿ. ಆದರೆ ಅವರು ಅಷ್ಟೊಂದು ಲಕ್ಷ ಲಕ್ಷ ಇಟ್ಬಿಟ್ಟು ವ್ಯಾಪಾರ ಆಗಲಿಲ್ಲ ಅಂದರೆ ಬಿಸ್ನೆಸ್ ಮಾಡೋದು ಹೆಂಗೆ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಏನೋ ಒಂದು ಸಲ ನೋಡಲೇಬೇಕು ಅಂತ ಅನಿಸಿತ್ತು ಅವ್ರಿಗೆ. ಮತ್ತು ಈಗ ಅವ್ರಿಗೆ ಏನಿದ್ರು ಕ ಎಂಬ್ರಾಯ್ಡಿಂಗ್ ಮಿಷಿನ್ ಕಲ್ತ್ಕೊಂಡು ಮಾಡೋಣ ಅದನ್ನೇ, ಇದು ಕಂಪ್ಯೂಟ್ರ್ ಎಂಬ್ರಾಯ್ಡಿಂಗ್ ಮಿಷಿನ್ ಬೇಡ ಅಂದ್ಕೊಂಡು ಹೋದರು. ಓಕೆನಾ friends, thank you for watching friends.